ಸ್ವಲ್ಪ ಹಿಂಗ್ ಬನ್ನಿ. ಅಲ್ಲ, ನೀವು ಆ ಕಡೆ ಈ ಕಡೆ ಬರ್ಬೇಕು ಇವ್ರೆ.
ಸುಮಾರು ಇನ್ನು ಮುರಿದೇ ಇರೋದು ಹಂಗೆ ಇದೆ.
ಸ್ವಲ್ಪ ಸೈಡ್ ಆಗ್ರೆ.
ಅಲ್ಲ ನೋಡಪ್ಪ, ಜೋಳ ಹೋಗಿದೆ. ಈಗಾಗಲೇ ನಿನ್ನೆ ಮೀಟಿಂಗಲ್ಲಿ ನಾನು ಮಾತಾಡಿದ್ದೀನಿ, ಸರ್ವೆ ಮಾಡ್ದಾಗ ಹೇಳಿದ್ದೀನಿ. ಸರ್ವೆ ಮಾಡಿಬಿಟ್ಟು ಏನು ಜೋಳ ಹೋಗಿದೆ, ಭತ್ತ ಹೋಗ್ತಾ ಇದೆ, ಅಷ್ಟದ್ದು ಸರ್ವೆ ಮಾಡಿಬಿಟ್ಟು ಅದಕ್ಕೆ ಯಾರು ಖಾತೆ ಇರೋರು ಮಾತ್ರ ಸಿಗುತ್ತೆ, ಬೇರೆಯವ್ರಿಗೆ ಸಿಗಲ್ಲ. ಖಾತೆ ಇರೋರಿಗೆಲ್ಲ ಸರ್ಕಾರ ಹೇಳಿದ್ದಾರೆ, ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಎಲ್ಲೆಲ್ಲಿ ಮಳೆ ಹಾನಿಯಾಗಿದೆ ಅಷ್ಟು ರಿಪೋರ್ಟ್ ಕೊಡ್ಬೇಕಂತ ಹೇಳಿದ್ದಾರೆ. ನಾನು ಸಹ ನಿನ್ನೆ ಮೀಟಿಂಗಲ್ಲಿ ಹೇಳಿದ್ದೀನಿ, ಒಂದೇ ಒಂದು ಬಿಡಬಾರ್ದು ಅಂತ ಹೇಳಿದ್ದೀನಿ. ತಹಸೀಲ್ದಾರ್ಗೆ ಹೇಳಿದ್ದೀನಿ, ಇಲ್ಲೆಲ್ಲ ಯುವಗೂ ಹೇಳಿದ್ದೀನಿ, ಅಷ್ಟಿಗೂ ಹೇಳಿದ್ದೀನಿ. ಜಂಟಿಯಾಗಿ ಹೋಗ್ಬಿಟ್ಟು ಸರ್ವೆ ಮಾಡಬೇಕು ಕೃಷಿ ಇಲಾಖೆಯವರು ನೀವು ಅಂತ ಹೇಳಿದ್ದೀನಿ. ಈ ಕೃಷಿ ಇಲಾಖೆಯವರು ಶಿವಾನಂದವರೇ ಮತ್ತು ನಮ್ಮ RIಗಳು ಅಷ್ಟು ಹೋಗಿ ಜಂಟಿಯಾಗಿ ಸರ್ವೆ ಮಾಡ್ಕೊಬಂದು ಅದರ ರಿಪೋರ್ಟ್ ಹಾಕ್ಬೇಕಂತ ಹೇಳಿದ್ದೆ. ಅಷ್ಟು ನಾ ಮಾಡ್ತೀನಿ.
ಈಗ ನಾವು ರೈತ ಸಂಘದಿಂದ ಏನ್ ಕೇಳ್ತಾ ಇದೀವಿ ಅಂದ್ರೆ, ಬಗರುಕುಮಲ್ಲಿ ಬಹಳ ಜನ ಮಾಡಿದ್ದಾರೆ, ಕೊಡಲ್ಲ, ಅವ್ರಿಗೆ ಕೊಡಬೇಕು ಅಂತ ನಾವು ಕೇಳ್ತಿರೋದು.
ಹೇಳಿ ಏನಾಗಬೇಕು ಹೇಳಿ. ಅದು ಕೊಡಕ್ ಬರಲ್ಲ
ಅಲ್ಲ, ಸರ್ಕಾರ ಲೆವೆಲ್ ಅಲ್ಲಿ ನೀವು ಮಾಡಿ ತೀರ್ಮಾನ ತಗೊಳ್ರಿ ಅಂತ ಕೇಳ್ತಾ ಇದ್ದೀವಿ.
ಅಲ್ಲ, ಒತ್ತಡ ಮಾಡಿ ನಾನು ಹೇಳ್ತೀನಿ. ಹಾಗಂತೇಳಿ ಬಗರ್ಕೊಂಬ ಕೊಡ್ಲಿಕ್ಕೆ ಬರೋದಿಲ್ಲ, ಸರ್ಕಾರ ನಾರ್ಮ್ಸ್ ಇರ್ತದೆ,
ಅಲ್ಲ, ಏನಾಗಿದೆ ಗೊತ್ತಾ, ಬಗರುಕುಮಲ್ಲೇ ಬಹಳ ಜನ ಮಾಡಿದ್ದಾರೆ, ಸುಸ್ಕೆಯಲ್ಲಿ ಮಾಡಿದ್ದಾರೆ.
ಬರಲ್ಲ
ಇಲ್ಲ, ಅದನ್ನು ಸರಳೀಕರಣ ಮಾಡಬೇಕು ಅಂತ. ಈಗ ಬಹಳಷ್ಟು ಜನ
ಅದು. ನೋಡಿ, ಬಗರ್ಕೊಂಬಲ್ಲಿ ಇರೋದನ್ನ ಯಾವ ಕಾರಣಕ್ಕೂ ಸರ್ಕಾರ ಕೊಡಕ್ಕಾಗಲ್ಲ. ಯಾಕಂದ್ರೆ ಅದು ಖಾತೆ ಇಲ್ಲದೆ ಯಾರು ರಿಪೋರ್ಟ್ ಹಾಕಕ್ಕೂ ಬರೋದಿಲ್ಲ. ಬಗರ್ಕೊಮ್ಮ ಕೊಡಬೇಕಂತ ಹೇಳಿದ್ರೆ ಅದಕ್ಕೆ ಏನಾಗುತ್ತೆ ಅಂದ್ರೆ ಅದು ತಿದ್ದುಪಡಿ ಮಾಡಿ ಇದು ಮಾಡಬೇಕಾಗತ್ತೆ, ಬಿಟ್ರೆ ನಾವು ಏನು ಮಾಡಕ್ ಬರೋದಿಲ್ಲ. ನನ್ನ
ಸರ್ಕಾರ ಮನಸ್ಸು ಮಾಡಿದ್ರೆ ದೊಡ್ಡದಲ್ಲ ಅಂತ
ನಾನು ಒತ್ತಾಯ ಮಾಡಕ್ ಹೇಳ್ತೀನಿ, ಸರ್ಕಾರಕ್ಕೆ ಬೇಕಾದ್ರೆ ಲೆಟರ್ ಮಾಡ್ತೀನಿ, ಸರ್ಕಾರಕ್ಕೆ ಲೆಟರ್ ಕೊಡ್ತೀನಿ.
ನೀವು ಸರ್ಕಾರದ ಗಮನಕ್ಕೆ ತರ್ಬೇಕು ದಯವಿಟ್ಟು.
ಬಗರ್ಕೊಮ್ಮಲ್ಲಿ ಬಹಳ ಜನ ಮಾಡಿದ್ದಾರೆ, ಅವರಿಗೆ ಒಂದಿಷ್ಟು ಅಮೌಂಟ್ ಕೊಡಕ್ಕೆ, ಅವರಿಗೂ ಕೊಡಕ್ಕೆ ಅವಕಾಶ ಮಾಡಿಕೊಡಕ್ಕೆ ಕೇಳ್ಬೋದು, ಬಿಟ್ರೆ ಬೇರೆ ಹೇಳಕ್ ಬರೋದಿಲ್ಲ.
ಪರಿಹಾರ
ಇದಕ್ಕೆ ಮಾತ್ರ ನಾನು ಖಂಡಿತವಾಗಿ ನಾನು ಮಿನಿಸ್ಟರ್ ಹತ್ರನೂ ಮಾತಾಡಿದ್ದೀನಿ, ಮಾಡ್ಕೊಡ್ತೀನಿ.
ಸಂತೋಷ್, ನಮ್ಮಲ್ಲಿ ಮನವಿ ಅಂದ್ರೆ ಖರ್ಚು 2000 3000 ಹಿಂಗ್ ಕೊಡೋದು ಅವ್ರಿಗೆ ಯಾವುದೇ ಇದಾಗಲ್ಲ.
ಒಂದ್ ಎಕರೆಗೆ 40 ರೂಪಾಯಿ 50 ರೂಪಾಯಿ ಖರ್ಚಾಗುತ್ತೆ.
ಅದು ಬರಲ್ಲ, ಅದು ಬರಲ್ಲ, ಅದು ಏನೋ
45,000 ಖರ್ಚಾಗುತ್ತೆ ಒಂದು
ಖರ್ಚಾಗುತ್ತೆ
ಆಗೋದ್ರಿಂದ ಅವ್ರಿಗೊಂದು
ಎಕರೆಗೆ.
ಒಂದ್ ಎಕರೆಗೆ 40 ರೂಪಾಯಿ 50 ರೂಪಾಯಿ ಖರ್ಚಾಗುತ್ತೆ.
ಗೊಬ್ಬರದ್ದು ಇದು ಆಗೋದಿಲ್ಲ ಖರ್ಚು, ಒಂದ್ 2-3 ಗಳವಿಂದು ಆಗೋದಿಲ್ಲ ಖರ್ಚು.
ಕನಿಷ್ಠ ಒಂದು 25,000 ಕೊಡಬೇಕು ಅಂತ ನಮ್ಮ ಅದನ್ನೇ ಮನವಿ ಕೊಟ್ಟಿದ್ದೀವಿ.
ಹಿಂಗಾಗ್ತಾ ಇದಾವೆ. ಆದ್ರಿಂದ ಸೂಕ್ತವಾದ ಪರಿಹಾರವನ್ನ ಗಮನಿಸಬೇಕು ಅಂತ ನಮ್ಮ ಮನವಿ.
ಆದ್ರಿಂದನೇ ರೈತ ಸಾಲಕ್ಕೆ ಹೋಗ್ತಾರೆ.
ಬಗರ್ ಹುಕುಮಿಗೆ ಅರ್ಜಿ ಸಲ್ಲಿಸಿದ ರೈತರನ್ನು ಪರಿಗಣಿಸಿದ್ರು ಸಾಕಾಗುತ್ತೆ ಸರ್ ಅವಾಗ ಅದು.
ಬರಲ್ಲ, ಹಾಗೆಲ್ಲ ಬರಲ್ಲ ಕಾನೂನು. ನೋಡಿ, ನನಗೆ ನಾನು ವಿರೋಧಿಯ ನಾವು ಅಲ್ಲ, ನಮಗೆ ಇಷ್ಟ ಅವನಿಗೆ ಕೊಟ್ಟರೆ, ಅವನಿಗೆ ಕೊಟ್ಟರೆ ನನಗೆ ಇನ್ನೂ ಖುಷಿ.
ಅಲ್ಲ, ನೀವು ವಿರೋಧಿ ಅಲ್ಲ, ನೀವೆಲ್ಲ ಈಗ ನೀವು ಜನಪ್ರತಿನಿಧಿಗಳಾಗಿ
ಆ ಗೌರವಕ್ಕೂ ಕೊಟ್ರೆ ನನಗೂ ಇನ್ನೂ ಖುಷಿ, ಅವನಿಗೆ ಸಿಕ್ಕಿದ್ರೆ ನನಗೆ ಖುಷಿ ಆಗುತ್ತೆ. ಬಟ್ ಏನ್ ಮಾಡ್ತೀಯ, ಅದು ಕಾನೂನಲ್ಲಿ ಬರಲ್ಲ. ನಾನು ಆದಷ್ಟು ಅದನ್ನು ಕೊಡಕ್ಕೆ ಮುಖ್ಯಮಂತ್ರಿಗಳು ಮಾತಾಡ್ತೀನಿ, ಹಿಂಗಾಗ್ಬಿಟ್ಟಿದೆ ಅಂತ ಹೇಳ್ತೀನಿ, ಅದೊಂದು ಮಾಡ್ತೀನಿ.
ಅದು ನಿಮ್ಮ ಹತ್ರ ಒತ್ತಾಯ.
ಅಡ್ಡಿಲ್ಲ, ಖಂಡಿತ ಮಾಡ್ತೀನಿ, ಅದು ಮಾಡ್ತೇನೆ. ಒತ್ತಾಯ ಹಾಕಕ್ಕೆ ಸಾಹೇಬ್ರ ಹತ್ರ ಒಂದು ಲೆಟರ್ ಮಾಡಿ ಅದೊಂದು ಕೊಡ್ತೇನೆ.